ಆ ಕೇದಾರ ಅಂದ್ರೆ ಏನು ಶರಣ ಬಂಧುಗಳೇ? ಕೇದಾರ ಅಂದ್ರೆ ಕೃಷಿ ಭೂಮಿ. ಕೇದಾರ ಅಂದ್ರೇನೆ ಕೃಷಿ ಭೂಮಿ. ಆ ಕೃಷಿ ಭೂಮಿಯಾಗಿ ಒಡೆಯನಾಗಿರುವಂತವನೇ ಅವನು ಕೇದಾರನಾಥ. ವಿಶ್ವದಲ್ಲಿ, ಭಾರತದಲ್ಲಿ ಪ್ರಪ್ರಥಮವಾಗಿ ಕೃಷಿಯನ್ನ ಶುರು ಮಾಡಿದ್ದು ಶಿವ. ಆ ಶಿವನಿಂದಲೇ ಕೃಷಿ ಭೂಮಿ, ಈ ಕೃಷಿ ಜ್ಞಾನ ಮುಂದು ಜ್ಞಾನಧಾರೆಯಾಗಿ ಹರಿತಾ ಬಂತು. ಎರಡನೆಯದಾಗಿ ಮತ್ತೆ ನಿಮಗೆ ಹೇಳ್ತೇನೆ, ಭಾರತದ ಇತಿಹಾಸದಲ್ಲಿ ಕೃಷಿಕರು ದೇವತೆಗಳು ಎಂತಿಂತ ಕೃಷಿ ಮಾಡಿದಾರ. ನೀವು ಸೀತಾಫಲ ಹಣ್ಣು ತಿಂದಿರಿ? ಸೀತಾಫಲ ಹಸಿರು ಹಸಿರು ಇರ್ತೈತಿ ಒಳಗ. ಯಾರು ಹುಟ್ಟಾಕಿದ್ದದನ್ನ ಸೀತಾಫಲ ಹಣ್ಣನ್ನು? ಅದನ್ನ ಕೃಷಿ ಮಾಡಿ ಬೆಳೆದವಳು ಸೀತಾಮಾತೆ. ಯಾವಾಗ ರಾಮಾಯಣ ಕಾಲದಲ್ಲಿ ರಾಮನೊಂದಿಗೆ ವನವಾಸಕ್ಕಂತ ಬರ್ತಾಳೋ, ಎಲ್ಲಿ ಕಾಡಿನೊಳಗೆ ಬೇಕಾದಷ್ಟು ಹಣ್ಣು ಹಂಪಲುಗಳು ಇರೋದಿಲ್ಲ, ಎಲ್ಲಿ ಬೇಕಾದಲ್ಲಿ ಆರಾಮಾಗಿ ಒಂದು ವಾಸ ಮಾಡ್ಕೊಂಡು ಕೃಷಿ ಮಾಡಿ ಉಣ್ಣೋಣ ಅಂತ ತಿಳ್ಕೊಂಡು ಒಂದಿಷ್ಟು ಬೀಜಗಳನ್ನ ತಗೊಂಡು ಬರ್ತಾಳ. ಅವಳಿಂದ ಭೂಮಿಗೆ ನಾಟಿ ಬೆಳೆದಿರುವಂತಹ ಫಲ ಸೀತಾಫಲ. ಯಾರಿಗಾರ ಹಂಗ ಸುಮ್ಮ ಹೆಸರಿಡಂಗಿಲ್ರಿ ನಾವು, ಸೀತಾಫಲ. ನೀವು ಆ ಘಟಪ್ರಭಾ ಅಲ್ಲಿ ಅಂತ ಮಲೆನಾಡು ಪ್ರದೇಶಗಳಿಗೆ ಹೋದಾಗ ಅಲ್ಲಿ ಒಂದಿಷ್ಟು ಪ್ರದೇಶಗಳದಾವ, ಅಲ್ಲಿ ರಾಮಫಲ ಅಂತ ಮಾರವ್ರು ಅದಾರ. ನೀವು ಅಲ್ಲಿ ಹೋಗಿ ಕೇಳ್ರಿ ರಾಮಫಲದ ಇತಿಹಾಸ ಏನಂತ. ಅವ್ರು ಹೇಳ್ತಾರ, ಏನಿಲ್ರಿ, ರಾಮ ವನವಾಸಕ್ಕೆ ಬಂದಾಗ ಬೀಜಗಳನ್ನ ಬಿತ್ತಿ ಬೆಳೆದಿರುವಂತಹ ಫಲ ಇದು, ಅದಕ್ಕೆ ರಾಮಫಲ ಅಂತ ಹೆಸರು ಬಂದದ್ದು. ಕೃಷಿ ನಾವು ಅಷ್ಟೇ ಅಲ್ಲ, ದೇವತೆಗಳು ಮಾಡಿದಾರ. ಇನ್ನೊಂದು, ಈರುಳ್ಳಿ ಬೆಳ್ಳುಳ್ಳಿ ತಿಂತೀರಿ? ಎಲ್ಲಿಂದ ಬಂದ್ವು ಈರುಳ್ಳಿ ಬೆಳ್ಳುಳ್ಳಿ? ಬ್ರಹ್ಮನ ಜಗತ್ತಿನ ಸೃಷ್ಟಿಯೊಳಗೆ ಇಲ್ವೇ ಇಲ್ಲ. ವಿಶ್ವಾಮಿತ್ರ ಸೃಷ್ಟಿ ಮಾಡಿದ್ದದು. ವಿಶ್ವಾಮಿತ್ರ ಒಂದು ಬ್ರಹ್ಮನಿಗೆ ಸರಿಸಮವಾಗಿರುವಂತಹ ಸೃಷ್ಟಿಯನ್ನ ಮಾಡಬೇಕು ಅಂತ ತಿಳ್ಕೊಂಡು ಏನು ಸಿಟ್ಟಿಗೆದ್ದು ಸೃಷ್ಟಿ ಮಾಡ್ದ ಅವ ಈರುಳ್ಳಿ ಬೆಳ್ಳುಳ್ಳಿಗಳು. ಮನುಷ್ಯರ ದೇವರ ಸೃಷ್ಟಿಯೊಳಗಿಲ್ಲದು, ಈತ ಸೃಷ್ಟಿ ಮಾಡಿ ಅದನ್ನು ಕೃಷಿ ಮಾಡಿ ಬೆಳೆದದ್ದು ವಿಶ್ವಾಮಿತ್ರ ಮಹರ್ಷಿ. ಮತ್ತೆ ನೀವು ಇನ್ನೊಂದು ಗಾಬರಿ ಹಾಕಿರಿ, ನಮ್ಮ ಗ್ಯಾದರಿಂಗ್ ಟೈಮ್ನಾಗ ಇಲ್ಲೆಲ್ಲ panipuri ಅಂಗಡಿ ಬಂದಿದ್ದು ರೀ. ಇಲ್ಲಿ ಉಂಡವ್ರು ಕಡಿಮೆ ನಮ್ಮ ದಾಸೋಹದಾಗ, panipuri ಅಂಗಡಿಯವ್ರಿಗೆ ಲಾಭ ಮಾಡಿಕೊಟ್ಟ ಮಂದಿನ ಜಾಸ್ತಿ. panipuri ಬಂದಿದ್ದು ಎಲ್ಲಿಂದ್ರಪ್ಪ? ಪಾಂಡವರ ಮಡದಿಯಾಗಿರುವಂತಹ ಹೆಂಡತಿಯಾಗಿರುವಂತಹ ದ್ರೌಪದಿ ಫಸ್ಟ್ panipuri ತಯಾರು ಮಾಡಿದಾಗ. ಶರಣ ಬಂಧುಗಳೇ, ಇತಿಹಾಸವೇ ಅದ. ಕೃಷಿ ಭೂಮಿಯೊಂದಿಗೆ ಭಾರತದ ನಂಟು ಅಗಾಧ ಅಗಾಧ ಅಗಾಧ. ನಾವು ರಾಷ್ಟ್ರ ಉಳಿದ ದೇಶಗಳಲ್ಲಿ ನಾಗರಿಕತೆಗಳೇ ಬೆಳೆದಿರಲಿಲ್ಲ. ಅವರಿನ್ನು ಮನುಷ್ಯ ಮನುಷ್ಯರನ್ನ ಹೊಡೆದು ತಿನ್ನುವಂಥವ್ರು, ಗುಹೆಯೊಳಗಿದ್ದುಕೊಂಡು ಪ್ರಾಣಿಗಳನ್ನ ಕೊಂದು ತಿನ್ನುವಂತಹ ಆ ನಾಗರಿಕತೆಗಳ ಮುಂದೆ ನಮ್ಮ ಸಿಂಧೂ ನಾಗರಿಕತೆ, ನಮ್ಮ ಭಾರತದ ನಾಗರಿಕತೆ ಜೋಳ ಗೋಧಿಗಳನ್ನ ಬಿತ್ತಿ ಉಣ್ಣುವಂತಹ ಸಂಸ್ಕೃತಿಯನ್ನ ಬೆಳೆಸ್ಕೊಂಡಿತ್ರಪ್ಪ ನಮ್ ಜನ.
ನಮಗೆ ವೇದಗಳಿಗಿಂತಲೂ ಮೊದಲು ಪರಿಚಯವಾಗಿರುವಂತಹ ಜ್ಞಾನ ಕೃಷಿ ಜ್ಞಾನ, ಅನ್ನದ ಜ್ಞಾನ ಶರಣ ಬಂಧುಗಳೇ. ಆ ಅನ್ನದ ಜ್ಞಾನದಿಂದಲೇ ಅದೆಷ್ಟೋ ಮಹರ್ಷಿಗಳು ತತ್ವಜ್ಞಾನವನ್ನು ಮಾಡಿಕೊಂಡ್ರು. ಇದೇನ್ರಿ ಸ್ವಾಮಿಗಳೇ ಹಿಂಗ್ ಹೇಳಾಕತ್ತಿರತ್ ನೀವು ಅನ್ಕೋಬಹುದ್ರಿ. ತತ್ವಜ್ಞಾನ ಆಗಾಕ ಚಾಂದೋಗ್ಯೋಪನಿಷತ್ತಿನ ಆರನೇ ಅಧ್ಯಾಯದೊಳಗ ಅನ್ನದ ಉದಾಹರಣೆ ತಗೊಳ್ತಾರ. ಯಾಕಪ್ಪ ಅಂತಂದ್ರ ಅಲ್ಲಿರುವಂತಹ ಋಷಿ ಶಿಷ್ಯನಿಗೆ ಹೇಳ್ತಾನ, ಅನ್ನಮಯಂ ಹಿ ಸೌಮ್ಯ ಮನಃ, ಅನ್ನದಿಂದಲೇ ಮನಸ್ಸು ತಯಾರಾಕೈತಿ ಅಂತ. ಅನ್ನ ಯಾರಿಂದ? ಕೃಷಿ, ಕೃಷಿಕ ಮಾಡಿರುವಂತಹ ತಯಾರು ಮಾಡಿರ್ತಕ್ಕಂಥ ಅನ್ನದಿಂದಲೇ ಮನಸ್ಸು ಗಟ್ಟಿ ಆಕೈತಿ, ಮನಸ್ಸು ತಯಾರಾಕೈತಿ ಅಂತ. ಅವ ಶಿಷ್ಯ ಕೇಳ್ತಾನ ಶ್ವೇತಕೇತು, ಅದ್ ಹೆಂಗ ಆಕೈತ್ರಿ ಅನ್ನದಿಂದ ಮನಸ್ಸನ್ನಾತಿರಿ, ಅನ್ನದಿಂದ ಮನಸ್ಸು ಆಗಂಗಿಲ್ಲ. ಈ ವಿಷಯ ರೈತರ ಅವಶ್ಯಕತೆ ನಮಗೆ ಎಷ್ಟು ಐತಿ ಅನ್ನೋದನ್ನ ತಿಳಿಸ್ಕೊಡ್ತೈತ್ರಿಪ್ಪ. ಅನ್ನದಿಂದ ಮನಸ್ಸು ಆಗಂಗಿಲ್ಲ ಅಂತೀಯ, ಆಯ್ತಪ್ಪ, ಹದಿನೈದು ದಿವಸ ಊಟ ಬಿಡುನಿ ಅಂತ ಹೇಳಿದ್ರು ಗುರುಗಳು ಉದ್ದಾಲಕ ಮಹರ್ಷಿಗಳು. ಏನ್ರಿ, ಎಷ್ಟು ದಿನ? ಹದಿನೈದು ದಿನ ಊಟ ಬಿಡುನಿ. ಅವ ಇಪ್ಪತ್ನಾಲ್ಕು ವರ್ಷ ವೇದ ಉಪನಿಷತ್ತು ವ್ಯಾಕರಣ ಎಲ್ಲ ಚಂದ ಓದ್ಕೊಂಡು ಬಂದಿದ್ದನ್ರಿ ಗವಾಯಿಗಳ. ನೀವು ಹೆಂಗ್ ಹಾಡ್ತೀರಿ ಹಂಗ ಉಪನಿಷತ್ ಹಾಡವ, ರುದ್ರ ಹಾಡವ, ಚಂದ ಹಾಡವ್ರಿ. ಮತ್ತ ಅಷ್ಟೆಲ್ಲಾ ಹೇಳೋ ಶ್ವೇತಕೇತು ಹದಿನೈದು ದಿವಸ ಊಟ ಬಿಟ್ಟು ಬಾ ನೀನು, ಅನ್ನಮಯಂ ಹಿ ಸೌಮ್ಯ ಮನಃ ಅನ್ನೋದು ಹೆಂಗ್ ಗೊತ್ತಾಕೈತಿ ಅಂದ್ರು. ಯಾರೋ ಉದ್ದಾಲಕ ಆರುಣಿ ಮಹರ್ಷಿಗಳು. ಒಂದ್ ದಿವ್ಸ ಬಿಟ್ಟು ಎರಡ್ ದಿವ್ಸ ಬಿಟ್ಟು ಹದಿನೈದು ದಿವ್ಸ ಬಿಟ್ಟು ಊಟ ಬಿಟ್ಟನ್ರಿ, ಏನ್ ದೊಡ್ಡದಾಗೋದೈತಂತವ. ಗುರುವಿನ ಮುಂದಿನ ಹೆಜ್ಜೆ ಅವನಿಗೆ ಗೊತ್ತಿಲ್ಲಲ್ಲ. ಊಟ ಬಿಟ್ಟು ಬಂದ ಶಿಷ್ಯ ಶ್ವೇತಕೇತು ಊಟ ಬಿಟ್ಟು ಬಂದ ಕೂಡ್ಲೆ ಕುಂತ ಗುರುಗಳಂದ್ರು, ಏನೇನು ಇಪ್ಪತ್ನಾಲ್ಕು ವರ್ಷದ ತನಕ ಕಲ್ತಿಯಲ್ಲಪ್ಪ ಹೇಳಿಗ ನನಗೆ. ಅವ ಹರ ಓಂ ನೆನಪ ಬರುವಲ್ತ್ರಿ ಯಾವ ಮಂತ್ರ, ಯಾಕ ಅಣ್ಣಿಲ್ಲ? ಹೊಟ್ಟೆಗೆ ಗಟ್ಟಿಯಾಗ ಬಿದ್ದಾಗಲೇ ಈ ತಲೆ ಚೆನ್ನಾಗಿ ಕೆಲಸ ಮಾಡತ್ರಪ್ಪ. ಅನ್ನ ಇಲ್ಲ ಅಂದಿದ್ದಕ್ಕ ಅವನ ಮನಸ್ಸು ಚಲೋ ತಂಗ ಕೆಲಸ ಮಾಡ್ಲಿಲ್ಲ. ಹೆಂಗ ಅನ್ನದಿಂದ ಮನಸ್ಸು ಆಕ್ಕೈತೆ ಅಂತ ಕೇಳಿದ್ದಿಲ್ಲ ಶ್ವೇತಕೇತು, ಹಿಂಗ ಅನ್ನ ತಿಂದೆ ಅಂದ್ರನ ಮನಸ್ಸು ತಯಾರಾಕೈತಿ, ಮನಸ್ಸಿಗೆ ಕೆಲಸ ಕೊಡಾಕ ಬರ್ತೈತಿ. ಮನಸ್ಸು ನೆಟ್ಟಗಿರ್ಬೇಕಂದ್ರ ಅನ್ನ ತಿನ್ಬೇಕ. ಅನ್ನ ತಿನ್ಬೇಕಂದ್ರ ಶರಣ ಬಂಧುಗಳೇ ರೈತರು ಕೆಲಸ ಮಾಡ್ಬೇಕು. ರೈತರು ಹೆಂಗ ಕೆಲಸ ಮಾಡ್ಬೇಕಂದ್ರ ಶರಣ ಬಂಧುಗಳೇ, ಈಗ ಹೆಂಗ ಕ್ಷೀರಶ್ರೀ ಅಂತ ಪ್ರಶಸ್ತಿ ತಗೋತಿದ್ದಾರ, ಯಾರೋ ರಾಸಾಯನಿಕ ಪದಾರ್ಥಗಳನ್ನ ಹಾಕಿ ಭೂಮಿಗೆ ಭೂಮಿಗೆ ಬೆಳೆಗಳನ್ನ ಬೆಳೆದು ಬಂದವರಲ್ಲ, ಭೂಮಿಯಿಂದ ಬೆಳೆಗಳನ್ನ ಬೆಳೆದು ತಂದವರಲ್ಲ. ಸಾವಯವ ಕೃಷಿ, ಸಾವಯವ ಕೃಷಿ ಹೆಂಗ ಈಗ ವಿಚಾರ ಮಾಡ್ರಿ ನೀವು, ಭೂಮಿಗೆ ಮತ್ತು ಮನುಷ್ಯಾಗ ಎಷ್ಟು ಸಾಮ್ಯತೆಗಳದಾವ ಅಂತಂದ್ರಪ್ಪ, ಒಂದ್ ಎರಡ ನಿಮಿಷದಾಗ ಹೇಳಿ ಮುಗಿಸ್ಬಿಡ್ತೀನಿ. ನೀವೆಲ್ಲ ತಾಯಂದ್ರ ಕೂತ್ಕೊಂಡ್ರಪ್ಪ, ಕೂತ್ಕೊಂಡ್ರಿ ವಿಭೂತಿ ಹಚ್ಕೊಳ್ಳೋದು ಹೆಂಗ, ಹದಿನಾರು ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಮೇಕಪ್ ಮಾಡ್ಕೊಳ್ಳೋದು ಹೆಂಗ?
ಲಿಪ್ಸ್ಟಿಕ್ ತಗೊಂಡು ಬಂದು ಲಿಪ್ಸ್ಟಿಕ್ ಹಚ್ಕೋತೀವ್ರಿ, ಯಾವುದೋ ಒಂದು ಒಂದು ಕ್ರಿಮಿಯ ರಕ್ತ ಅದು, ಅದನ್ನ ಹಚ್ಕೋತೀವಿ ನಾವು. ಏನೇನೇನೇನೋ ಕ್ರೀಮ್ ಅಂತ ಮುಖಕ್ಕೆ ಪೌಡರ್ ಬಡ್ಕೋತೀವಿ ನಾವು. ಚಂದಗ ವಿಭೂತಿ ಹಚ್ಕೊಂಡು ಬಂದ್ರ ಮುಖ ಎಪ್ಪತ್ ಎಂಬತ್ ವರ್ಷ ಆದ್ರೂನು ಚರ್ಮ ಗಟ್ಟಿಯಾಗಿ ಉಳಿತೈತ್ರಿ. ಇದು ಮೇಕಪ್ ಮಾಡ್ಕೊಳ್ಳೋ ಚರ್ಮ ಐತಲ್ಲ, ಮೂವತ್ ನಲ್ವತ್ತಕ್ಕ ಹಿಂಗ್ ಮುದುಡಿ ಬಿಡ್ತೈತಿ. ಭೂಮಿ ಭೂಮಿನೂ ಹಿಂಗರಪ್ಪ ಶರಣ ಬಂಧುಗಳೇ. ರಾಸಾಯನಿಕ ಪದಾರ್ಥಗಳನ್ನ ಹಾಕಿ ಬೆಳೆಯೋರಿಗಿಂತ ಸಾವಯವ ಕೃಷಿಗಳಿಂದಲೂ ಕೂಡ ಒಳ್ಳೆಯ ಬೆಳೆಗಳನ್ನ ತೆಗಿಬಹುದು ಅಂತ ಜಗತ್ತಿಗೆ ನಿಮಗೆಲ್ರಿಗೂ ತೋರಿಸ್ಕೊಡಕ್ ಬಂದಾರಪ್ಪ ಈ ಎಲ್ಲ ವೇದಿಕೆ ಮೇಲೆ ಕುಂತ ರೈತರು. ಅವ್ರಿಗೆ ಇನ್ನೊಂದು ಜೋರಾದ ಚಪ್ಪಾಳೆ ಬರಲಿ ಶರಣ ಬಂಧುಗಳೇ, ಚಪ್ಪಾಳೆ ಬರಲಿ. ಯಾಕಂದ್ರ ಈಗಿನ ನಮ್ಮ ಸಮಾಜಕ್ಕ ರೈತನನ್ನ ಹಂಗ ಹಿಂಗ ಕರ್ದಿಲ್ರಪ್ಪ. ರೈತನ ಕಾಯಕವನ್ನ ನೇಗಿಲ ಕಾಯಕ, ಅವನದು ಕರ್ಮವಲ್ಲ, ಅವನದು ಯೋಗ. ಎಂತಹ ಯೋಗ? ಶಿವಯೋಗ, ಹಠಯೋಗ, ರಾಜಯೋಗಗಳಲ್ರಪ್ಪ. ರೈತನದ್ದು ನೇಗಿಲ ಯೋಗ, ನೇಗಿಲ ಯೋಗ. ಅದಕ್ಕಾಗಿ ಕುವೆಂಪು ಅವರು ಬಹಳ ಚೆನ್ನಾಗಿ ಹೇಳ್ತಾರ್ರಪ್ಪ, ಉಳುವ ಯೋಗಿಯ ನೋಡಲ್ಲಿ ಏನ್ ಮಾಡ್ತಾ ಉಳುತ್ತಿದ್ದಾನಂದ್ರ ಆತ ಲೋಕದೇಳೇನೆ ನಡೆಯುತ್ತಲಿರಲಿ, ಲೋ ತನ್ನಿ ಕರ್ಮವ ಬಿಡನೆಂದು, ರಾಜ್ಯಗಳು ಉದಿಸದಿಲ್ಲ ರಾಜ್ಯಗಳಳಿಯಲಿ, ಹಾರಲಿ ಗದ್ದುಗೆ ಮುಕುಟಗಳು. ಶರಣ ಬಂಧುಗಳೇ, ರೈತ ಯಾಕೆ ಶ್ರೇಷ್ಠನಾಗ್ತಾನ ಅಂತಂದ್ರ ಜಗತ್ತಿನಾಗ ಏನು ಬೇಕಾದ ನಡೀತಿರಲ್ರಿ, ಯಾವತ್ತಿಗೂ ರೈತನ ಲಕ್ಷ್ಯ ಭೂಮಿ ಕಡೆ ಇರುತ್ತೆ. ಯಾವತ್ತರ ವಿಚಾರ ಮಾಡ್ರಿ, ಮೂರು ಗಂಟೆಗೆ ಲೈನ್ ಬರ್ತಿರ್ತೈತಿ, ನಿದ್ದಿ ಬಿಟ್ಟೋಗಿ ಲೈನ್ ನೀರು ಹಾಯಿಸಿ ಬರ್ತಾನಂತಂದ್ರ ಅವನ ಯೋಗಕ್ಕೆ, ಅವನ ಒಂದು ಕರ್ಮನಿಷ್ಠೆಗೆ ನಮ್ಮ ಸ್ವಾಮಿಗಳದ್ದು ಒಂದು ದೊಡ್ಡ ಸಲಾಂಬ್ರಪ್ಪ. ಯಾಕಂದ್ರ ಮೂರು ಗಂಟೆಗೆ ಎದ್ದು ಧ್ಯಾನ ಮಾಡಿ ಜಪ ಮಾಡಂತಂದ್ರ ಆರು ಗಂಟೆಗೆ ಮಾಡಿದ್ರ ಆಯ್ತಳ ಅಂತ ಅನ್ಕೊಳ್ಳೋರು ನಾವೆಲ್ಲಿ. ಲೈನ್ ಹೋದ್ರೆ ಮತ್ ಭೂತಾಯಿ ಬರಡ ಆಗ್ಬಾರ್ದು ಅಂತ ತಿಳ್ಕೊಂಡು ನೀರನ್ನು ಹಾಯಿಸುವಂತ ಕರ್ಮಯೋಗಿ ಅಂತ ಕೃಷಿಕನೆಲ್ರಪ್ಪ ಶರಣ ಬಂಧುಗಳೇ. ಲೋಕದೊಳೇನೆ ನಡೆಯುತ್ತಲಲ್ಲಿ ತನ್ನೇ ಕರ್ಮವ ಬಿಡ ಬಿಡನೆಂದು, ರಾಜ್ಯಗಳಳಿಯಲಿ ರಾಜ್ಯಗಳು ಉದಿಸಲಿ. ಈ ಸಲ ಯಾವ ಗೌರ್ಮೆಂಟ್ ಐತ್ರಿ? ಕಾಂಗ್ರೆಸ್ ಐತ್ರಿ ಗೌರ್ಮೆಂಟ್? ಕಾಂಗ್ರೆಸ್ ಐತಿ. ಹಿಂದಿನ ಸಲ ಯಾವ್ದೈತ್ರಿ? ಬಿಜೆಪಿ ಬಂದಾಗ ಬಿತ್ತಿ ಕಾಂಗ್ರೆಸ್ ಬಂದವ್ರು ತೆಗ್ದವ್ರು ಯಾರು ಇದ್ರೇನು? ಕಾಂಗ್ರೆಸ್ ಬಂದಾಗ ಬಿತ್ತಿ ಬಿಜೆಪಿ ಬಂದಾಗ ತೆಗ್ದವ್ರು ಯಾರು ಇದ್ರೇನು? ಅಲೆಕ್ಸಾಂಡರ್ ಬಂದಾಗ ಬಿತ್ತಿ ಪುರೂರವ ಬಂದಾಗ ತೆಗ್ದವ್ರು ಯಾರು ಇದ್ರೇನು? ಜಗತ್ತಿನೊಳಗೆ ಯಾರ ಬರ್ಲಿ ಯಾರ ಹೋಗ್ಲಿ ತನ್ನಿ ಕರ್ಮವ ಬಿಡನೆಂದು ಅಂತ ಹೇಳ್ತಕ್ಕಂಥದ್ದು ಯಾರಿಗಾದ್ರೂ ಇತ್ತು ಅಂತಂದ್ರೆ ಶರಣ ಬಂಧುಗಳೇ, ಅದು ಕೇವಲ ನೇಗಿಲ ಯೋಗಿಗಳಾಗಿರುವಂತಹ ಕೃಷಿಕರಿಗೆ ಮಾತ್ರ ಶರಣ ಬಂಧುಗಳೇ, ಕೃಷಿಕರಿಗೆ ಮಾತ್ರ.
ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಏನು ಯುದ್ಧ ಆಗ್ಲಿ ಏನೇ ಆದ್ರ ಆಗ್ಲಿ, ಇವತ್ತು ನಾನು ಈ ಬೀಜವನ್ನ ಬಿತ್ತಲಿಲ್ಲ ಅಂತಂದ್ರೆ ಒಂದು ದಿನ ಒಬ್ಬ ಯಾರಾದ್ರೂ ಹಸುವಿನಿಂದ ನರಳುತ್ತಾನಲ್ಲ ಅಂತ ಯೋಚನೆ ಮಾಡುವಂತಹ ಕೃಷಿಕ ಯೋಗಿಗಳಿಗಿಂತಲೂ ದೊಡ್ಡವರಪ್ಪ, ಮಹಾತ್ಮರಿಗಿಂತಲೂ ದೊಡ್ಡವ. ಯಾಕಪ್ಪ ಅಂತಂದ್ರ ಒಂದೊಂದ್ಸಲ ಬೆಳೆ ಬರುತ್ತಾ, ಒಂದೊಂದ್ಸಲ ಬೆಳೆ ಬರೋದಿಲ್ಲ, ಒಂದೊಂದ್ಸಲ ಬೆಳೆಗೆ ಬೆಲೆ ಇರುತ್ತಾ, ಒಂದೊಂದ್ಸಲ ಬೆಳೆಗೆ ಬೆಲೆ ಇರೋದಿಲ್ಲ. ಯಾವತ್ತು ಕರ್ಮ ಬಿಡಂಗಿಲ್ರಪ್ಪ. ಅದಕ್ಕ ಅವನಿಗೊಂದು ದೊಡ್ಡ ಸಲಾಮ್. ಅವನಿಗೆ ಅದಕ್ಕೆ ನೇಗಿಲ ಯೋಗಿ ಅನ್ನುವುದಕ್ಕೆ ಸಾರ್ಥಕತೆ ಆಗತ್ತ ಶರಣ ಬಂಧುಗಳೇ. ಹಾಗಾಗಿ ಇಲ್ಲೆಲ್ಲಾ ಕೃಷಿಕರಿದ್ದೀರಿ, ನಾವೆಲ್ಲರೂ. ನಾನು ಪ್ರತಿ ಸಲ ಭಕ್ತರ ಮನೆಗೆ ಹೋದಾಗ ಮಕ್ಕಳನ್ನ ಕೇಳ್ತಾ ಇರ್ತೇನೆ, ಏನ್ ಮಾಡ್ತಿರ್ತೀರಿ ಏನ್ ಮಾಡ್ತಿರ್ತೀರಿ ಅಂತ. ಎಲ್ಲಾರು ಇಂಜಿನಿಯರ್ ಮಾಡ್ತಿರ್ತೀನ್ರಿಪ್ಪ, ಮೈಕೆ ಮೆಕ್ಯಾನಿಕ್ ಓದಿದೀನಿ, ಆಮೇಲೆ I S U P S C coaching ತಗೊಳ್ತಿದ್ದೀನಿ. ಅವ್ರೆಷ್ಟು ಹೆಮ್ಮೆಯಿಂದ ಹೇಳ್ತಾರ. ಯಾರಾದ್ರೂ ಕೃಷಿಕ ಇದ್ದ ಅಂತಂದ್ರೆ ಅವ ಮಾತ್ರ ಇರ್ಲಿ ಹೇಳ್ರಪ್ಪ ಹೊಲಕ್ ಹೊಂಟಿನಿ. ನಾನ್ ನಿಮಗೆಲ್ರಿಗೂ ಹೇಳೋದು ಇಷ್ಟರಪ್ಪ, ಏನ್ ಬೇಕಾದ್ದಿರ್ಲಿ ಹೊಲಕ್ ಹೊಂಟಿರಿ ಅಂತಂದ್ರ, ನಿಮ್ ಮಕ್ಳು ಹೊಲಕ್ ಹೊಂಟಾರಂತಂದ್ರ ಶರಣ ಬಂಧುಗಳೇ, ಭೂತಾಯಿ ಋಣ ಸಲ್ಲಕತ್ತೈತ್ರಿಪ್ಪ ಅವನಿಗೆ. ಹೆಮ್ಮೆಯಿಂದ ಹೇಳ್ಕೋರಿ, ನಿಮ್ಮಿಂದ ನಾಲ್ಕು U P S C I A S ಅಧಿಕಾರಿಗಳಾಗ್ಲಿ, ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ಇಂಜಿನಿಯರ್ಗಳು, ದೊಡ್ಡ ದೊಡ್ಡ ಡಾಕ್ಟರ್ಗಳೆಲ್ಲ ಹೊಟ್ಟೆ ತುಂಬ ಊಟ ಮಾಡಿ ಉಣ್ತಿದ್ದಾರೆ, ನೆಟ್ಟಗೆ ಬದುಕ್ತಿದ್ದಾರೆ ಅಂದ್ರೆ ನಿಮ್ಮಂತ ಕೃಷಿಕರಿಂದ. ಆ ಕೃಷಿ ಕಾಯಕವನ್ನ ಯಾವ ಕಾಲಕ್ಕೂ ಕೆಳವಾಗಿ ನೋಡಿ ಕೀಳವಾಗಿ ನೋಡಿ ಮಾತನಾಡಬೇಡ್ರಪ್ಪ. ಕೃಷಿಕರಿದ್ದೀರಿ ಅಂದ್ರ ಹೆಮ್ಮೆಯಿಂದ ಹೇಳುವಂತಹ ಮನಸ್ಥಿತಿ ನಿಮ್ಮೆಲ್ಲರದ್ದು ಆಗ್ಲಿ. ಹೆಮ್ಮೆಯಿಂದ ಹೇಳ್ಬೇಕು, ಏನ್ ಮಾಡಕತ್ತೀರಿ ಅಪ್ಪರ ನಾ ಕೃಷಿಕ ಅದನ್ರಿ, ಅಪ್ಪರ ನಾ ಕರ್ಮಯೋಗಿ ನೇಗಿಲ ಯೋಗಿ ಇದೀನ್ರಿ, ಅಪ್ಪರ ನಾ ರೈತ ಇದೀನ್ರಿ ಅಂತ. ಅಪ್ಪರ ನೀವು ರೈತರಾಗಿ ಚಲೋ ತಂಗಿ ಬಿತ್ತಲಿಲ್ಲ ಅಂತಂದ್ರ ಬಿಕ್ಕತೈತ್ರಿಪ್ಪ ಜಗತ್ತು. ನೀವು ಬಿತ್ತಿದಾಗಲೇ ಹೊಟ್ಟೆ ತುಂಬುವಂತೈತ್ರಪ್ಪ ಈ ಭೂಮಿ, ಈ ಜನ, ಈ ಜಗತ್ತು. ಆದ್ದರಿಂದ ಶರಣ ಬಂಧುಗಳೇ, ರೈತರಾಗಿ ತಲೆ ತಗ್ಗಿಸುವಂತಹ ವೃತ್ತಿಯೇ ಅಲ್ಲ, ರೈತನಾಗಿ ತಲೆ ಎತ್ತುವಂತಹ ವೃತ್ತಿ ನಿಮ್ಮದು. ಅಷ್ಟ ಬಸವಣ್ಣವ್ರು ಹೇಳೋದು, ಕೃಷಿ ಕೃತ್ಯ ಕಾಯಕವ ಮಾಡುವಂತಹ ಸದ್ಭಕ್ತನ ಶ್ರೀ ಪಾದವ ತೋರಿ ಬದುಕಿಸಯ್ಯ ಕೂಡಲ ಸಂಗಮ ದೇವ. ಯಾಕ ಮಾತು ಶರಣ ಬಂಧುಗಳೇ, ಕೃಷಿಕನಿಂದ ಅನ್ನದಿಂದಲೇ ದಾಸೋಹ, ಅನ್ನದಿಂದಲೇ ಈ ಜಗತ್ತು, ಅನ್ನದಿಂದಲೇ ಸಕಲ ಧರ್ಮ ಕಾರ್ಯಗಳು. ಅನ್ನವನ್ನ ಬಿತ್ತವ ಯಾಕ್ರಪ್ಪ ಕೆಳಗಕ್ಕನ, ಅವ ನಮ್ಮೆಲ್ಲರ್ಕಿನ ದೊಡ್ಡವ. ಆದ್ದರಿಂದ ಅಂತಹ ಕೃಷಿಕನಿಗೆ ಸನ್ಮಾನ ಮಾಡುವಂತಹ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಜರಗಲ್ರಪ್ಪ. ಇದು ಹೊರಗಿನ ಕೃಷಿ ಆಯ್ತು. ಅಪ್ಪರ ಹೊರಗಿನ ಕೃಷಿ ಬಗ್ಗೆ ಮಾತನಾಡಿದ್ರೆ ಸ್ವಾಮಿಗಳಾಗಿ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಹೊರ ಶರೀರವೆಂತೆಂಬುವ ಹೊಲನ ಹಸನ ಮಾಡಿ, ನಮ್ಮದು ಒಂದು ಒಳಗಿನ ಕೃಷಿ ಅದರಿ. ಯಾವ ಕೃಷಿ ಅಂತಂದ್ರ ಶರೀರವೇ ಒಂದು ಕೃಷಿ ಭೂಮಿ. ಈ ಒಂದು ಕೃಷಿಯನ್ನ ಹೆಂಗ ಸ್ವಚ್ಛ ಮಾಡಬೇಕು ಅಂತಂದ್ರೆ, ಇದ್ರೊಳಗೆ ಹೆಂಗ ಫಲಗಳನ್ನ ಬಿತ್ತಿ ತೆಗಿಬೇಕು ಅಂತಂದ ಬಸವಣ್ಣ ಒಂದು ಸುಂದರ ವಚನಗಳಲ್ಲಿ ಹೇಳ್ತಾನ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತ್ತು. ಆ ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಗಿತ್ತು, ಆಚಾರವೆಂಬ ಕಾಯಾಗಿತ್ತು, ನಿಷ್ಪತ್ತಿ ಎಂಬ ಹಣ್ಣಾಗಿತ್ತು. ಆ ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಕೈ ಹಿಡಿದೆತ್ತಿಕೊಂಡ. ಇದು ನಮಗೆ ಬೇಕಾ, ಅಂತರಂಗಕ್ಕೆ ಬೇಕಾಗಿರುವಂತಹ ಕೃಷಿ ರಪ. ಯಾವುದೇ ಧರ್ಮದವರಿರಲಿ, ಅವರಿಗೆ ಭಕ್ತಿ ಮುಖ್ಯ.
ಇಸ್ಲಾಮಿಗನಾಗಿರಲಿ ಅವನಿಗೂ ಭಕ್ತಿ, ಜೈನನಾಗಿರಲಿ ಅವನಿಗೂ ಭಕ್ತಿ, ಇಸಾಯಿ ಆಗಿರಲಿ ಅವನಿಗೂ ಭಕ್ತಿ. ಈ ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂತಕ್ಕಂತಹ ಬೀಜ, ಗುರುವಿನಿಂದ ಅನುಗ್ರಹ ಮಾಡಿಕೊಂಡು ಗುರುವಿನಿಂದ ಉಪದೇಶಗಳನ್ನ ಕೇಳಬೇಕು. ಅದು ಮನಸ್ಸನ್ನುವಂತಹ ಭೂಮಿಗೆ ಬೀಜ ಆಗತ್ತೆ. ಅವನ ನುಡಿಗಳು ಲಿಂಗವೆನ್ನುವಂತಹ ಪ್ರಸಾದವನ್ನ ಕರುಣಿಸ್ತವ. ಲಿಂಗವೆಂಬ ಎಲೆ, ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವು. ಆ ಹಣ್ಣು ಬಿಡುಕಿನ ಮುಂಚೆ ಏನಾಗತ್ರಪ್ಪ? ಅದು ಹೂ ಬಿಡ್ತೈತಿ. ನಾ ಹೊಲಕ್ಕೆ ಹೋದ ಅಲ್ರಪ್ಪ, ಅದಕ್ಕೆ ನಿಮ್ಮನ್ನ ಕೇಳೋದು. ವಿಚಾರವೆಂಬ ಹೂವು, ಎಂತಹ ವಿಚಾರ! ಈ ಶರೀರವನ್ನ ಹೆಂಗ ಗುರುನಾಥನ ಅಡಿಗಳಿಗೆ ಅರ್ಪಣೆ ಮಾಡಬೇಕು, ಹೆಂಗ ಇದೆಲ್ಲ ದುಡ್ದಿದ್ದೀವಿ, ಕೃಷಿತನ ಮಾಡಿ ಚೆನ್ನಾಗಿ ದುಡ್ಡು ಬಂದದ, ಕಬ್ಬಿನ ಬಿಲ್ ಬಂದದ, ಕಬ್ಬಿನ ಬಿಲ್ ಬಂದಿದ್ದನ್ನ ನಮಗಷ್ಟಿಟ್ಕೊಂಡು ದಾಸೋಹಕ್ಕೆ ಹೆಂಗ ಬಳಸ್ಬೇಕು ವಿಚಾರ. ಹಂಗ ವಿಚಾರ ಮಾಡಿ ಅದರ ನಂತರ ಆಚಾರ. ಮನೆಗೆ ಯಾರಾದ್ರೂ ಅತಿಥಿಗಳು ಬರ್ತಾರ, ಅತಿಥಿಗಳು ಬಂದಾಗ ನಿಮ್ಮ ಕೃಷಿ ಭೂಮಿಯನ್ನ ಹೆಂಗ್ ಬೆಳಗಿಸ್ಕೊಳ್ಬೇಕು, ಹೆಂಗ್ ಚಲೋ ತಂಗ ಮಾಡ್ಕೋಬೇಕಂದ್ರ ಶರಣ ಬಂಧುಗಳೇ, ಅವರಿವರೆನ್ನದೆ ಬಡವನಿರಲಿ, ಬಲ್ಲಿದನಿರಲಿ, ಗೊತ್ತಿರುವಂತಹ ಸಾಧುವಿರಲಿ, ಸನ್ಯಾಸಿ ಇರಲಿ, ಮುಂದೆ ಹಸಿದು ಬಂದವರಿರಲಿ, ಹರಿದ ಬಟ್ಟೆಯವನಿರಲಿ, ಯಾರೇ ಇದ್ರೂನು ಒಳಗಿರುವಂತಹ ವಿಚಾರದಿಂದ ಆಚಾರಕ್ಕೆ ತಗೊಂಡು ಬರೋದು, ಅವರಿಗೆ ನೆರವಾಗೋದು. ಅದೇ ಈ ರೀತಿ ಕರ್ಮ ಮಾಡ್ಕೋತ ಹೋದಾಗ್ಲೇನೆ ಮುಕ್ತಿ ಅನ್ನುವಂತಹ ಹಣ್ಣು ಆಕೈತ್ರಿಪ್ಪ, ಮುಕ್ತಿ ಅನ್ನುವಂತಹ ಬೆಳೆ ಬರ್ತದ. ಆ ಬೆಳೆಯಿಂದಲೇ ಶರಣ ಬಂಧುಗಳೇ ಬೆಳೆ ಬಂತು ಅಂತಂದ್ರ ಪರಮಾತ್ಮ ತನಗ್ ಬೇಕಾಗಿ ತಗೊಳ್ತಾನ. ಇಷ್ಟ ಮನಸ್ಸನ್ನುವಂತಹ ಭೂಮಿ ಮ್ಯಾಲ ಗುರುವಿನ ಮ್ಯಾಲ ನಿಷ್ಠಾ ಇರಲ್ರಪ್ಪ, ಲಿಂಗದ ಮ್ಯಾಲ ನಿಷ್ಠಾ ಇರಲಿ, ಗುರು ಉಪದೇಶದ ಮ್ಯಾಲ ನಂಬಿಕೆ ಇರಲ್ರಪ್ಪ. ಗುರು ಹೆಂಗ ಹೇಳ್ತಾನ ಹಂಗ ಕೇಳ್ಕೊತ ಹೋದ್ರಿ ಅಂತಂದ್ರ ಮನಸ್ಸನ್ನುವಂತಹ ಕೃಷಿನೂ ಕೂಡ ಮುಕ್ತಿ ಅನ್ನುವಂತಹ ಫಲ ಕೊಡ್ತೈತಿ ಅಂತ ಹೇಳಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ಕೊಡುತ್ತೇನೆ.